ಬೆಳಗ್ಗೆ ಹಾಸಿಗೆಯಿಂದ ಎದ್ದೇಳುವುದೇ ದೊಡ್ಡ ಸವಾಲಾಗಿದೆಯಾ? ಹಾಗಿದ್ರೆ ಮುಂಜಾನೆಯ ಆಲಸ್ಯಕ್ಕೆ ಇಲ್ಲಿದೆ ಮದ್ದು. ಬೆಳಗ್ಗೆ ಬೇಗನೆ ಏಳುವುದೆಂದರೆ ತುಂಬ ಜನರಿಗೆ ಅದು ಆಗದ ಕೆಲಸ. ಬೇಗನೆ ಏಳಬೇಕೆಂದು ಅಲ್ರಾಮ್ ಇಟ್ಟು ಮಲಗಿದ್ರೂ ಕೂಡ ಅಲ್ರಾಮ್ ಹೊಡೆದ ಕೂಡಲೇ ತಕ್ಷಣ ಅದನ್ನು ಬಂದ್ ಮಾಡಿ ಮತ್ತೆ ನಿದ್ದೆಗೆ ಜಾರಿ ಬಿಡ್ತಾರೆ. ನೀವು ಕೂಡ ಈ ಪೈಕಿ ಒಬ್ಬರಾಗಿದ್ದರೆ ಇಲ್ಲಿರುವ ಸಲಹೆಗಳನ್ನು ನಿಮ್ಮದಾಗಿಸಿಕೊಳ್ಳುವ ಮೂಲಕ ಬೆಳಗ್ಗಿನ ಸೋಮಾರಿತನದಿಂದ ಪಾರಾಗಬಹುದಾಗಿದೆ. ಅದರಲ್ಲಿ ಮೊದಲನೇದಾಗಿ, ಪ್ರತಿನಿತ್ಯ ನಿರ್ದಿಷ್ಟ ಗುರಿಯನ್ನು ಇಟ್ಕೊಳ್ಳಿ. ರಾತ್ರಿ ಮಲಗುವ ಮೊದಲು ನಾಳೆ ನೀವು ಏನನ್ನು ಸಾಧಿಸಬೇಕು ಎಂದುಕೊಂಡಿದ್ದೀರಿ ಎಂಬ ಗುರಿಯನ್ನು ಇಟ್ಕೊಳ್ಳಿ. ಇದನ್ನು ನೀವು ಈ ಸಮಯದ ಒಳಗಾಗಿ ಮುಗಿಸಬೇಕು ಎಂದು ನಿಮಗೆ ನೀವೇ ಒಂದು ಗಡುವನ್ನು ಹಾಕಿಕೊಳ್ಳಿ. ಅದು ವಾಕಿಂಗ್ ಆಗಿರ್ಬೋದು ಅಥವಾ ಕಚೇರಿಗೆ ಸರಿಯಾದ ಸಮಯಕ್ಕೆ ತೆರಳುವುದು ಆಗಿರ್ಬೋದು. ಹೀಗೆ ಯಾವುದಾದರೊಂದು ಗುರಿಯನ್ನು ಇಟ್ಟುಕೊಂಡು ಮಲಗಿ. ಇದು ನಿಮಗೆ ಬೆಳಗ್ಗೆ ಸಮಯಕ್ಕೆ ಸರಿಯಾಗಿ ಹಾಸಿಗೆಯಿಂದ ಏಳಲು ಪ್ರೇರೇಪಿಸ್ತದೆ. ಇನ್ನು ದೇಹಕ್ಕೆ ಹಾಗೂ ಮನಸ್ಸಿಗೆ ತಾಜಾತನದ ಭಾವನೆ ಮೂಡಬೇಕು ಎಂದರೆ ನೀವು ಮಾಡಬೇಕಾದ ಮೊದಲ ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನ ಮಾಡುವುದು. ಇದು ನಿಮ್ಮ ದೇಹ ಮತ್ತು ಮನಸ್ಸು ಎರಡನ್ನೂ ಸಕ್ರಿಯಗೊಳಿಸಲು ಸಹಾಯ ಮಾಡ್ತದೆ ಹಾಗೂ ನಿಮ್ಮ ಮುಂದಿನ ಕೆಲಸಗಳನ್ನು ಉತ್ಸಾಹದಿಂದ ಮಾಡಲು ನೆರವಾಗ್ತದೆ. ಹಾಗೆಯೇ ಪ್ರತಿದಿನ ಬೆಳಗ್ಗಿನ ದಿನಚರಿಯನ್ನು ಇಟ್ಕೊಳ್ಳಿ. ಬೆಳಗ್ಗೆ ಎದ್ದ ಕೂಡಲೇ ನಾನು ಈ ಕೆಲಸಗಳನ್ನು ಮಾಡಿ ಮುಗಿಸಬೇಕು ಎಂಬ ದಿನಚರಿಯನ್ನು ರೂಢಿಸಿಕೊಳ್ಳಿ. ಬೆಳಗ್ಗೆ ಎದ್ದು ವಾಕ್ ಹೋಗುವುದು ಅಥವಾ ಡೈರಿಯಲ್ಲಿ ಏನನ್ನಾದರೂ ಬರೆಯುವುದು, ವ್ಯಾಯಾಮ ಮಾಡುವುದು, ಹೀಗೆ ಏನಾದರೂ ಒಂದು ದಿನಚರಿಯನ್ನು ಇಟ್ಕೊಳ್ಳಿ. ಆಗ ಅದು ನಿಮಗೆ ಬೆಳಗ್ಗೆ ಬೇಗ ಎದ್ದೇಳಲು ಪ್ರೇರೇಪಿಸ್ತದೆ. ಇನ್ನು ನೀವು ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತಂದರೆ ನೀವು ಯಶಸ್ಸು ಸಾಧಿಸುತ್ತಿರುವುದನ್ನು ಊಹಿಸಿಕೊಳ್ಳಿ. ಹಾಸಿಗೆಯಿಂದ ಏಳಲು ನಿಮಗೆ ಉದಾಸೀನವಾಗ್ತಾ ಇದ್ದರೆ ನೀವು ಕಂಡಂತಹ ಕನಸೊಂದು ನನಸಾಗಿ ನಿಮಗೆ ಯಶಸ್ಸು ಸಿಗುತ್ತಿರುವುದನ್ನು ನೀವು ನಿಮಗೆ ನೀವೇ ಊಹಿಸಿಕೊಳ್ಳಿ. ಆಗ ನಿಮ್ಮಲ್ಲಿ ಖಂಡಿತ ಚೈತನ್ಯದ ಭಾವ ಮೂಡಿ ಆ ಕನಸನ್ನು ನನಸಾಗಿಸಲು ಬೇಗನೆ ಏಳುವ ಅಭ್ಯಾಸವನ್ನು ಮಾಡಿಕೊಳ್ತೀರಿ. ಇನ್ನು ಚಿಕ್ಕ ಪುಟ್ಟ ಹೆಜ್ಜೆಗಳಿಂದ ನಿಮ್ಮ ದಿನವನ್ನು ಆರಂಭಿಸಿ. ದೊಡ್ಡ ದೊಡ್ಡ ಕೆಲಸಗಳನ್ನು ನೆನಪು ಮಾಡಿಕೊಂಡ್ರೆ ಆ ದಿನದ ಆರಂಭವೇ ನಿಮಗೆ ಭಯಾನಕ ಎನಿಸಿಬಿಡ್ಬೋದು. ಹೀಗಾಗಿ ಚಿಕ್ಕ ಚಿಕ್ಕ ಮೈಲಿಗಲ್ಲನ್ನು ಸಾಧಿಸುತ್ತಾ ದಿನವನ್ನು ಆರಂಭಿಸುವ ಬಗ್ಗೆ ಯೋಚಿಸಿ. ಯಾವ ರೀತಿ ಹೆಜ್ಜೆಗಳನ್ನು ಇಟ್ಟು ನಾನು ಇಂದಿನ ಕೆಲಸಗಳನ್ನು ಮುಗಿಸ್ಬೋದು ಎಂಬುದಕ್ಕೆ ಲೆಕ್ಕಾಚಾರ ಹಾಕಿಕೊಳ್ಳಿ. ಆಗ ನಿಮಗೆ ಹಾಸಿಗೆಯಿಂದ ಎದ್ದು ನಿಮ್ಮ ಗುರಿಯನ್ನು ಸಾಧಿಸೋಣ ಎಂಬ ಭಾವನೆ ಖಂಡಿತ ಮೂಡ್ತದೆ. ಇನ್ನು ಬೆಳಗ್ಗೆ ಬೇಗ ಏಳಬೇಕು ಅಂತಂದರೆ ಈ ಒಂದು ಟಿಪ್ಸನ್ನು ಪಾಲಿಸಿ ನೋಡಿ. ರಾತ್ರಿ ಮಲಗುವಾಗ ಅಲಾರಾಮನ್ನು ನಿಮ್ಮಿಂದ ಸಾಕಷ್ಟು ದೂರದಲ್ಲಿ ಇಟ್ಟು ಮಲಗಿ. ಆಗ ಬೆಳಗ್ಗೆ ಅಲಾರಾಂ ಹೊಡೆದ ಕೂಡಲೇ ಅದನ್ನು ನಿಲ್ಲಿಸಲು ನೀವು ಎದ್ದೇಳಲೇಬೇಕಾಗ್ತದೆ. ಎದ್ದೇಳುವ ಸಮಯದಲ್ಲಿ ನಿಮ್ಮ ನಿದ್ದೆ ಕೂಡ ಹೊರಟು ಹೋಗಿರ್ತದೆ. ಇದು ನಿಮಗೆ ಬೇಗ ಏಳಲು ಸಹಾಯ ಮಾಡ್ತದೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಬೆಳಗ್ಗೆ ಬೇಗ ಏಳಿಯೇ ಏಳ್ತೇನೆ ಎನ್ನುವಂತಹ ಒಂದು ಮನೋಭಾವನೆಯನ್ನು, ಮೈಂಡ್ಸೆಟ್ಟನ್ನು ರಾತ್ರಿ ಮಲಗುವಾಗಲೇ ಇಟ್ಟುಕೊಂಡು ಮಲಗಿ. ಮನಸ್ಸಿದ್ದರೆ ಮಾರ್ಗ ಎನ್ನುವ ಮಾತಿದೆ. ನಿಮಗೆ ಬೇಗ ಏಳಬೇಕು ಎನ್ನುವ ಮನಸ್ಸೊಂದು ಇದ್ದರೆ ಸಾಕು, ಬೆಳಗ್ಗೆ ಬೇಗ ಏಳುವುದು ಅಷ್ಟು ಕಷ್ಟ ಅಂತ ಅನಿಸೋದಿಲ್ಲ.